Support break ಆಯಿತು ಅಂದ ತಕ್ಷಣ ಸೆಲ್ ಮಾಡಬೇಕಾ ಅಥವಾ ರೆಸಿಸ್ಟೆನ್ಸ್ ಬ್ರೇಕ್ ಆಯಿತು ಅಂದ ತಕ್ಷಣ ಬೈ ಮಾಡಬೇಕಾ? ಇಲ್ಲೇ ಜನ ಮತ್ತೆ ಟ್ರ್ಯಾಪ್ ಆಗ್ತಾರೆ. ಒಂದು Support ಬ್ರೇಕ್ ಆದಮೇಲೆ, ಫಾರ್ ಎಕ್ಸಾಂಪಲ್ ಇದನ್ನು ನಾನು Support ಅಂತ ಕನ್ಸಿಡರ್ ಮಾಡ್ತೀನಿ. ಮಾರ್ಕೆಟ್ ಒಂದು ಈ ಕ್ಯಾಂಡಲ್ ಕಂಪ್ಲೀಟ್ ಕ್ಲೋಸ್ ಆದ ಮೇಲೆ ಮಾರ್ಕೆಟ್ ಸಪೋರ್ಟ್ನ ಬ್ರೇಕ್ ಆಗಿದೆ ಅಂತ ತಿಳ್ಕೊಬೇಕು. ಸೊ ನಾವು ಎಂಟ್ರಿ ಯಾವ ಪಾಯಿಂಟ್ ಆಗ್ತೀವಿ, ಇಲ್ಲಿ ಎಂಟ್ರಿ ಆಗ್ತೀವಿ, ಇದ್ರ ಮೇಲ್ಗಡೆ ಸ್ಟಾಪ್ ಲಾಸ್ನ ಯೂಸ್ ಮಾಡ್ತೀವಿ. ಬಟ್ ಯಾವಾಗಲೂ ನಾವು ಇದು ಬ್ರೇಕ್ಔಟ್ ಟ್ರೇಡಿಂಗ್ ಅಂತ ಕರಿತೀವಿ. ಸೊ ನೀವೇನು ಮಾಡಬಹುದು ಅಂದರೆ, ಇದಕ್ಕಿಂತ ಸ್ವಲ್ಪ ಸೇಫ್ ಆಗಬೇಕು ಅಂತಂದರೆ ಮಾರ್ಕೆಟು ರಿಜೆಕ್ಷನ್ ಆಗಿ ಕನ್ಸೋಲಿಡೇಷನ್ ಆಗಿ ಈ ಪಾಯಿಂಟ್ನ ಟಚ್ ಆಗುವಾಗ, ಈ ಪಾಯಿಂಟ್ನ ಟಚ್ ಆಗುವಾಗ ಇಲ್ಲಿ ಏನಾಗುತ್ತೆ ಅಂದರೆ Support ಇರೋದು ರೆಸಿಸ್ಟೆನ್ಸ್ ಆಗುತ್ತೆ. ಇಲ್ಲಿ ಪ್ರೈಸ್ ರಿಜೆಕ್ಷನ್ನ ನೋಡ್ಕೊಂಡ್ಬಿಟ್ಟು ಎಂಟ್ರಿ ಆಗೋದು ಇನ್ನೂ ಸೇಫ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ರೆಸಿಸ್ಟೆನ್ಸ್ ಝೋನಲ್ಲಿ ಮಾರ್ಕೆಟ್ ಒಂದು ರೆಸಿಸ್ಟೆನ್ಸ್ ಹತ್ರ ಇದೆ, ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಬ್ರೇಕ್ಔಟ್ ಆದ ನಂತರ ಇಮ್ಮಿಡಿಯೇಟಾಗಿ ಟ್ರೇಡ್ ತಗೊಳ್ಳೋದು ಸ್ವಲ್ಪ ರಿಸ್ಕ್. ಸೊ ಹೀಗೇನು ಮಾಡಬೇಕು, ಮಾರ್ಕೆಟು ರೆಸಿಸ್ಟೆನ್ಸ್ನ ಎಬೋ ಸಮ್ ಟೈಮ್ ಸ್ಪೆಂಡ್ ಮಾಡಲಿ. ಸ್ಪೆಂಡ್ ಮಾಡಿದ ನಂತರ ಮಾರ್ಕೆಟ್ ರಿಟೆಸ್ಟಿಗೆ ಬಂದಾಗ ಇಲ್ಲಿ ಎಂಟ್ರಿಯಾಗಿ ಇದ್ರ ಕೆಳಗಡೆ ಸ್ಟಾಪ್ ಲಾಸ್ನ ಯೂಸ್ ಮಾಡೋದು ಬೆಟರ್. ಸೊ ಮಾರ್ಕೆಟ್ ಇದ್ರ ಮೇಲ್ಗಡೆ ಟೈಮ್ ಸ್ಪೆಂಡ್ ಮಾಡಬೇಕು. ಇಲ್ಲಿ ನಿಮ್ಗೇನು ಕ್ವಶನ್ ಹುಟ್ತಿದೆ ಅಂತಂದರೆ, ಮಾರ್ಕೆಟ್ ರಿಟೆಸ್ಟ್ ಮಾಡಿಲ್ಲ ಅಂದರೆ ಏನು ಮಾಡಬೇಕು? ಬಿಟ್ಬಿಡಿ. ಇಲ್ಲಿ ಕೂಡ ಮಾರ್ಕೆಟ್ ರೆಸಿಸ್ಟೆನ್ಸ್ ಬ್ರೇಕ್ ಆದ ಮೇಲೆ Support ಆಗಿ ವರ್ಕ್ ಮಾಡುತ್ತೆ. So again same thing will apply. Support ಹತ್ರ ಮಾರ್ಕೆಟ್ ಬಂದಿದೆ ಅಂತಂದರೆ ಇಲ್ಲಿ ನನಗೆ ಕ್ಯಾಂಡಲ್ಸ್ಗಳ ಟೇಲ್ ಕೆಳಗಡೆ ಜಾಸ್ತಿ ಕಾಣಬೇಕು. ರೆಸಿಸ್ಟೆನ್ಸ್ ಹತ್ರ ಇದ್ದಾಗ ಬಾಡಿ ಈ ಥರ ಇರಬೇಕು, ಟೇಲ್ ಮೇಲ್ಗಡೆ ಜಾಸ್ತಿ ಇರಬೇಕು. ಒಂದು ಮಾರ್ಕೆಟ್ ರೆಸಿಸ್ಟೆನ್ಸ್ನ ಬ್ರೇಕ್ ಮಾಡಿ ಮಾರ್ಕೆಟ್ Support ಹತ್ರ ಬಂದಾಗ ಈ ಥರ ಕ್ಯಾಂಡಲ್ಸ್ಗಳು ಫಾರ್ಮ್ ಆದರೆ ಸ್ಟ್ರಾಂಗ್ ಪ್ರೈಸ್ ರಿಜೆಕ್ಷನ್ ಆಗಿ ರಿವರ್ಸ್ ಆಗಿದೆ, ಮಾರ್ಕೆಟಿಂದ ಮತ್ತೆ ಮೇಲ್ಗಡೆ ಹೋಗುತ್ತೆ ಅಂತ ಕನ್ಸಿಡರ್ ಮಾಡಬಹುದು. ಸೊ ಅದೇ ಥರ ಮಾರ್ಕೆಟು ರೆಸಿಸ್ಟೆನ್ಸ್ ಇರೋದು ಮಾರ್ಕೆಟ್ ಇದನ್ನು ಬ್ರೇಕ್ ಮಾಡಿ ಮತ್ತೆ ಇಲ್ಲಿಗೆ ಬಂದಾಗ ಇಲ್ಲಿ ನನಗೆ Support ಬೇಕು. ಓಕೆ, ಸೊ ಅದೇ ಥರ ಮಾರ್ಕೆಟು ಸಪೋರ್ಟನ್ನು ಬ್ರೇಕ್ ಮಾಡಿ ಓಕೆ ಇಲ್ಲಿಗೆ ಮಾರ್ಕೆಟ್ ಬಂದು ಇಲ್ಲಿ ನನಗೆ ಟೇಲ್ ಮೇಲ್ಗಡೆ ಜಾಸ್ತಿ ಕಂಡು ಈ ಥರ ಪ್ರೈಸ್ ರಿಜೆಕ್ಷನ್ ಆದಾಗ ಸೊ ನನಗೆ ಮಾರ್ಕೆಟ್ ಮತ್ತೆ ರಿವರ್ಸ್ ಆಗುತ್ತೆ. ಈ ರಿಜೆಕ್ಷನ್ ನನಗೆ ತುಂಬ ಇಂಪಾರ್ಟೆಂಟ್ ಆ್ಯಂಡ್ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಕೂಡ. ಮುಂದಿನ ವಿಡಿಯೋದಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಎಷ್ಟು ಬಿಗ್, ಸ್ಮಾಲ್, ಮೀಡಿಯಮ್ ಇದ್ದರೆ ರೆಸ್ಪೆಕ್ಟ್ ಕೊಡಬಹುದು ಅನ್ನೋದನ್ನು ನೋಡೋಣ.